ಕನ್ನಡ ರಾಜ್ಯೋತ್ಸವ ಕನ್ನಡದ ಅಭಿಮಾನ ಕನ್ನಡದ ಶಾಲಾ ಮಕ್ಕಳಿಗೆ ಅತ್ಯಧಿಕವಾಗೇ ಇರುತ್ತೆ ಅಂತಾನೆ ಭಾವಿಸ್ತೀನಿ. ಒಂದೆರಡು ಪ್ರಶ್ನೆಗಳನ್ನ ಕೇಳ್ಬೋದಾ ಕನ್ನಡದ ಕುರಿತಾಗಿ? ಉತ್ತರ ಹೇಳ್ತೀರಾ? ಉತ್ತರ ಹೇಳ್ತೀರಾ? ಕನ್ನಡಕ್ಕೆ ಎಷ್ಟು ಜ್ಞಾನಪೀಠ ಪ್ರಶಸ್ತಿಗಳು ಲಭಿಸಿವೆ?
ಕನ್ನಡವೇ ನಿತ್ಯ.
ಇಲ್ಲ, ಆ ವಿದ್ಯಾರ್ಥಿ ಹೇಳಿದಂತಹ ಮಾತು ನಿಜ ಆಗ್ಲಿ. ಐವತ್ತಲ್ಲ ನೂರು ಜ್ಞಾನಪೀಠ ಪ್ರಶಸ್ತಿಗಳು ಕನ್ನಡಕ್ಕೆ ಸಂದರು ಅದು ಕಮ್ಮಿನೇ ಅಂತ ಹೇಳ್ಬೋದು ಅಲ್ವಾ?
ಕನ್ನಡ ಗೋವಿನ ಓ ಮುದ್ದಿನ ಕರು,
ಅಳುವುದೇತಕ್ಕೆ ನುಡಿಯಲಿ ಜೀವ, ಸಿರಿಗನ್ನಡದಲ್ಲಿ ಕವಿತೆಯ ಹಾಡೆ, ಸಿರಿಗನ್ನಡದೇಳಿಗೆಯನ್ನು ನೋಡೆ, ಕನ್ನಡ ತಾಯಿಯ ಸೇವೆಯ ಮಾಡೆ, ಕನ್ನಡ ತಾಯಿಯ ಸೇವೆಯ ಮಾಡೆ. ಎಲ್ರು ಕೂಡ ಕನ್ನಡಕ್ಕಾಗಿ ಬಾಳ್ತೀರಲ್ವಾ? ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ, ಕನ್ನಡವೇ ಸತ್ಯ.
ಜೋರಾದ ಚಪ್ಪಾಳೆ ಬರ್ಲಿ.